ಆತ್ಮೀಯ ಸ್ಪರ್ಧಾ ಮಿತ್ರರೇ, ಎಲ್ಲರಿಗೆ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ಆಲ್ರೆಡಿ PAPER 1 ಪತ್ರಿಕೆ 1 TETಗೆ ಸಂಬಂಧಪಟ್ಟಂಗೆ ಕನ್ನಡ, ಶೈಕ್ಷಣಿಕ ಮನೋವಿಜ್ಞಾನ, ಗಣಿತ, ಪರಿಸರ ಅಧ್ಯಯನ ಇವುಗೆಲ್ಲದರ ಕೀ ಆನ್ಸರ್ಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ ಒಳಗೆ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಅವನ್ನೆಲ್ಲ ನೋಡಿ ಬರ್ರಿ. ಭಾಷೆ 2, Language 2 ತೆಗೆದುಕೊಂಡವರು ಇಂಗ್ಲೀಷ್ ಪತ್ರಿಕೆಯನ್ನು ಇದನ್ನು ನೋಡ್ಕೋತಾ ಹೋಗೋಣ. ಇದು ಪ್ಯಾರಾಗ್ರಾಫ್ ರೈಟಿಂಗ್ ಅದ, ಇದನ್ನೆಲ್ಲ ಬಿಟ್ಟರೆ ಓದ್ಕೋತ ಕೂತ್ರೆ ಕೆಲಸ ಆಗೋದಿಲ್ಲ. ಈಗ ನಾವು ಇದಕ್ಕೆ ಕೀ ಆನ್ಸರ್ಗಳನ್ನು ಮಾತ್ರ ನೋಡ್ತಾ ಹೋಗ್ತೀನಿ. 31ನೇ ಪ್ರಶ್ನೆಯ ಸರಿಯಾದ ಉತ್ತರ option 4, king and the minister. Okay, ಇನ್ನು ಮೂವತ್ತ್ನಾಲ್ಕನೆಯ ಪ್ರಶ್ನೆ, ಸಾರಿ, 32ನೇ ಪ್ರಶ್ನೆಯನ್ನು ನೋಡೋಣ. 32ನೇ ಪ್ರಶ್ನೆಯ ಸರಿಯಾದ ಉತ್ತರ option 1, night into day and day into night. 32ನೇ ಪ್ರಶ್ನೆ ಸರಿಯಾದ ಉತ್ತರ 1. 33ನೇದು ಪ್ರಶ್ನೆಯನ್ನು ನೋಡಿದ್ವು ಅಂದ್ರೆ ಅಟ್ ನೈಟ್. ಆ ಪ್ಯಾರಾಗ್ರಾಫಿಗೆ ತಕ್ಕಂಗೆ ಉತ್ತರಗಳು ಇರ್ತಾವೆ. 34, option 2 is the right answer, the sun came up. 35th question, option 3, death is the right answer. 36, option 2, pretty, handsome, attractive, lovely, correct answer. The beautiful the synonyms ಕೇಳಿದ್ದಾರೆ. Okay, then 37th question, option A is the right answer. 38 question, option 3, option 3 is the right answer. ಮತ್ತು ಅಗೇನ ಪ್ಯಾರಾಗ್ರಾಫ್ ರೈಟಿಂಗ್ ಅದ, ಪ್ಯಾರಾಗ್ರಾಫ್ ಅದ, ಅದಕ್ಕೆ ಬರುವಂತಹ ಆಪ್ಷನ್ಸ್ಗಳನ್ನ ಮತ್ತು ಉತ್ತರಗಳನ್ನ ನೋಡ್ತಾ ಹೋಗೋಣ. 39ನೇ ಕ್ವಶನ್ಗೆ option 4 is the right answer. Check ಮಾಡ್ಕೋರಿ, ಎಲ್ಲರೂ ಚೆಕ್ ಮಾಡ್ಕೋರಿ, ಎಷ್ಟು ಮಾರ್ಕ್ಸ್ ಬೀಳ್ತಾವ ಅಂತೇಳಿ ಕಮೆಂಟ್ ಮಾಡಿರಿ. ಆಪ್ಷನ್ ಸಾರಿ 40ನೇ ಪ್ರಶ್ನೆ, 40ನೇ ಪ್ರಶ್ನೆ option A is the right answer, option A right answer. 41ನೇ question option 4, A A B C. 41ನೇ ಪ್ರಶ್ನೆಗೆ ಆಪ್ಷನ್ 4. 42ನೇ ಪ್ರಶ್ನೆಯನ್ನು ಗಮನಿಸ್ರಿ, ಆಪ್ಷನ್ 4 ಅಗೈನ್. 42ನೇ ಪ್ರಶ್ನೆ ಆಪ್ಷನ್ 4. 43ನೇ ಪ್ರಶ್ನೆ ಆಪ್ಷನ್ 3. 43ನೇ ಪ್ರಶ್ನೆ ಆಪ್ಷನ್ 3 ಪರ್ಸೋನಿಫಿಕೇಶನ್. 44ನೇ ಪ್ರಶ್ನೆ ಆಪ್ಷನ್ 1 ಶೌಲಿ ಫ್ಲವರ್. ಓಕೆ, 45ನೇ ಪ್ರಶ್ನೆ, 45ನೇ ಪ್ರಶ್ನೆ option 3 carry dreams in paper boats. 46ನೇ ಪ್ರಶ್ನೆಯನ್ನು ನೋಡ್ತಾ ಹೋಗ್ರಿ, option 3 is the right answer, question mark, option 3. 47ನೇ ಪ್ರಶ್ನೆ ವಿಲ್, 47ನೇ ಪ್ರಶ್ನೆ ಆಪ್ಷನ್ 3 ಚೇರ್. 48ನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಅರಂಟ್ they, aren't they. 49ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ಬ್ಲಂಟ್.
50ನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೆಸ್. ಓಕೆ, ಇನ್ನು 51ನೇ ಪ್ರಶ್ನೆಯನ್ನು ನೋಡೋಣ. 51ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4. 52ನೇ ಪ್ರಶ್ನೆಗೆ ಸರಿಯಾದ ಉತ್ತರ option 2, blueprint, preparing blueprint, option 2. 53ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4. 54ನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಸ್ಪೀಕಿಂಗ್ ಸ್ಕಿಲ್, ಆಪ್ಷನ್ 4. 55ನೆಯ ಪ್ರಶ್ನೆಗೆ ಸರಿಯಾದ ಉತ್ತರ option 1, knowledge, understanding, application and skill. 56ನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3. 57ನೆಯ ಪ್ರಶ್ನೆಯ ಉತ್ತರ option 3, hear and near, option 3. Speech sound ಅಂತ ಕೇಳಿದ್ದಾರೆ. 58ನೆಯ ಪ್ರಶ್ನೆಯ ಸರಿಯಾದ ಉತ್ತರ that is also option 3. Okay, 59ನೆಯ ಪ್ರಶ್ನೆಯ ಸರಿಯಾದ ಉತ್ತರ option 2, total physical response. ಇನ್ನು 60ನೇ ಪ್ರಶ್ನೆ, ಕೊನೆಯ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 3. ಎಸ್ ಸ್ಪರ್ಧಾ ಮಿತ್ರರೇ, ಇಷ್ಟಾಗಿತ್ತು ಈ ಪ್ರಶ್ನೆಗಳ ಕೀ ಆನ್ಸರ್ಸ್ಗಳು. ಇದನ್ನು ಕೂಡ ಎಲ್ಲರೂ ಚೆಕ್ ಮಾಡ್ಕೋರಿ, ಎಷ್ಟು ಮಾರ್ಕ್ಸ್ ಬರ್ತಾವಂತ ಹಾಕ್ರಿ. ಇಲ್ಲಿಗೆ ಪೇಪರ್ 1ನ ಎಲ್ಲ 5 ಭಾಗಗಳ ಕೀ ಆನ್ಸರ್ಗಳನ್ನ ಬಿಟ್ಟಂಗಾಯಿತು. ಭಾಷೆ 1 ಕನ್ನಡ, ಭಾಷೆ 2 ಇಂಗ್ಲೀಷ್, ಶೈಕ್ಷಣಿಕ ಮನೋವಿಜ್ಞಾನ, ಗಣಿತ ಹಾಗೂ ಪರಿಸರ ಅಧ್ಯಯನ ಇವೆಲ್ಲವೂ ಕೂಡ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅವೈಲೇಬಲ್ ಆಗಿವೆ. ಹೋಗಿ ಕೀ ಆನ್ಸರ್ಗಳನ್ನ ನೋಡಿಕೊಂಡು ನಿಮ್ಮ ಸ್ಕೋರ್ ಎಷ್ಟಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. It may be question paper easy ಇತ್ತು, 110 ಅನ್ನು ದಾಟಿರ್ಬೋದು, 100 ದಾಟಿರ್ಬೋದು, it may be ಎಷ್ಟಾಗಿರೋ ಕ್ವಾಲಿಫೈ ಆಯಿತು ಹಾಗೆ ಆಗಿರ್ತೀರ. ಓಕೆ, ಎಲ್ರಿಗೂ ಧನ್ಯವಾದಗಳು. ಕೀಪ್ ವಾಚಿಂಗ್, ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ. ಮುಂದೆ ಬರುವಂತಹ ದಿನಮಾನಗಳಲ್ಲಿ PSTR ಕ್ಲಾಸಸ್ಗಳನ್ನ ಕೂಡ ನಾನು ಮಾಡ್ತಾ ಇದ್ದೀನಿ. Okay, yes, thank you.